Hello hi friend, ನಮಸ್ತೆ. ವಾಣಿ ಚಾನಲ್ಗೆ ಸ್ವಾಗತ. ನಾನು ಇಂದಿನ ದಿನ ವಿಡಿಯೋದಲ್ಲಿ ವಿಶೇಷವಾಗಿ ಕುಬೇರ ಲಕ್ಷ್ಮೀ ರಂಗೋಲಿ ಇಲ್ಲ ಕುಬೇರನ ರಂಗೋಲಿ ಅಂತಲೇ ಕರೀತಾರೆ ಇದಕ್ಕೆ. ಇದನ್ನು ದೀಪಾವಳಿ ದಿನ ವಿಶೇಷವಾಗಿ ಹಾಕಿದರೆ ತುಂಬ ಫಲ ಸಿಗುತ್ತದೆ, ಧನ ಧಾನ್ಯ ಪ್ರಾಪ್ತಿಯಾಗುತ್ತದೆ. ನಮಗೆ ಏನಾದರೂ ಕಷ್ಟ ಇದ್ದರೂ ಈ ಲಕ್ಷ್ಮೀ ದೇವಿ ಮುಂದೆ ನಾವು ನಾಳೆ ಬರುವ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಅವತ್ತಾದರೂ, ಇಲ್ಲ ಅಂದರೆ ಪಾಡ್ಯ ದಿನ ಮಾಡುವ ಲಕ್ಷ್ಮೀ ಪೂಜೆ ದಿವಸ ಹಾಕುವಂತಹ ರಂಗೋಲಿ ಇದು. ನಾನು ಪ್ರತಿನಿತ್ಯ ಇದನ್ನು ಹಾಕ್ತೀನಿ, ಪ್ರತಿನಿತ್ಯ ಹಾಕ್ಬೋದು, ಇಲ್ಲ ಶುಕ್ರವಾರ ಮಂಗಳವಾರ ಹಾಕ್ಬೋದು. ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ನಾವು ಸುಧಾರಿಸ್ತಾ ಹೋಗುತ್ತೆ ನಮ್ಮ ಜೀವನ. ನೋಡಿ, ಇದು ಕುಬೇರ ಲಕ್ಷ್ಮೀ ರಂಗೋಲಿ ಅಂತಲೇ ಹಾಕೋದು. ಫಸ್ಟಿಗೆ ನಾನು ಈ ಥರ ಚೌಕನ್ನು ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ನಾವು ನಾಲ್ಕು ಮೂಲೆಯಲ್ಲಿ ಈ ಥರ ಫುಲ್ಲು ಚೌಕೆಲ್ಲ ಮಾಡ್ಕೋಬೇಕು. ಆಮೇಲೆ ಲಕ್ಷ್ಮಿ ಮತ್ತು ನಾನು ಲಕ್ಷ್ಮಿ ಮತ್ತು ಕುಬೇರಂದೆಲ್ಲ ಇಟ್ಕೊಂಡು ಪೂಜೆ ಮಾಡ್ತಾ ಫೋಟೋ ಎಲ್ಲ ಇಟ್ಕೊಂಡಿದ್ದೀನಿ. ಮೊದಲೇಕ ಇಟ್ಕೊಂಡು ನೋಡಿ, ಈ ಕಡೆ ಎಲ್ಲ ದೀಪ ಹಚ್ಚಿಟ್ಕೊಂಡಿದ್ದೀನಿ. ನೀವು ಏನು ಮಾಡ್ತೀರಾ ಅಂದರೆ, ಈಗ ಲಕ್ಷ್ಮೀ ನಾವು ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವ್ರದ್ದು ಪೂಜೆ ಮಾಡ್ತಿರ್ತೀರಲ್ಲ, ಇದನ್ನು ಸ್ವಲ್ಪ ಒಂದು ಮಣಿ ಇಟ್ಕೊಂಡು ಮನೆ ಹತ್ತಿರ ನೀವು ಎಲ್ಲಾದರೂ ಸ್ವಲ್ಪ ಜಾಗ ಮಾಡಿಕೊಂಡು ಈ ಥರ ಕುಬೇರ ರಂಗೋಲಿ ಹಾಕಿ. ಅದಲ್ಲದೆ ಇದೊಂದು ಹಾಕಿದ ಮೇಲೆ ಒಂದು ಮಂತ್ರನೂ ಇದೆ ಇದಕ್ಕೆ. ನಾವು ಕಾಯಿನ್ ಇರುತ್ತೆ, ಆ ಕಾಯಿನನ್ನು ನಾವು ಇಡ್ತಾ ಒಂದು ಮಂತ್ರ ಹೇಳ್ತಾ ಕಾಯಿನ್ ಇಡಬೇಕು. ಅದೆಲ್ಲ ಹೇಳ್ತೀನಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಉಪಯುಕ್ತವಾದ ವಿಡಿಯೋ ಇದೆ ಇದು. ನೋಡಿ, ಇವಾಗ ನಾವು ಫಸ್ಟಿಗೆ ಈ ಥರ ಸಮ ಸಂಖ್ಯೆಯಲ್ಲಿ ಅಂದರೆ ಈ ಥರ ಹಾಕ್ತಾ ನಂಬರ್ ಇಡ್ತಾ ಹೋಗಬೇಕು. 20, 21, 22, 23, ಆಮೇಲೆ 24, 25, 26, 27, 28, ಈ ಥರ ನಾವು 28ರ ತನಕ ಅಂಕಿಯನ್ನು ಹಾಕ್ತಾ ಹೋಗಬೇಕು. ನೋಡಿ, ಈ ಥರ ಹಾಕಿದ್ದೀನಿ ನಾನು. ದಿನ ಆದರೂ ಹಾಕ್ತೀನಿ ಇದನ್ನು. ದಿನ ಬೆಳಗ್ಗೆ ದೇವ್ರ ಮುಂದೆ ಈ ರಂಗೋಲಿ ಹಾಕ್ತೀನಿ. ಇದು ಅಕ್ಷಯ ಪಾತ್ರೆ ರಂಗೋಲಿ, ಆಮೇಲೆ ವಿಘ್ನ ನಿವಾರಣೆ ರಂಗೋಲಿ, ಆಮೇಲೆ ನಾವು ದಿನನಿತ್ಯ ಹಾಕುವಂತಹ ರಂಗೋಲಿನೂ ಇರುತ್ತೆ. ಇವತ್ತು ಸೋಮವಾರ ಒಂದು ರಂಗೋಲಿ, ಮಂಗಳವಾರ ಒಂದು ರಂಗೋಲಿ, ಬುಧವಾರ ಒಂದು ರಂಗೋಲಿ ಅಂತ ದಿನನಿತ್ಯ ಹಾಕುವಂಥ ರಂಗೋಲಿನೂ ಇರುತ್ತೆ. ಅದು ನಿಮಗೆ ಬೇಕಂದರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮ್ಗೆ ಯಾವುದು ರಂಗೋಲಿ ಅಂತ ನಾನು ನಿಮ್ಗೆ ಹಾಕಿ ತೋರಿಸ್ತೀನಿ. ಇದು ವಿಶೇಷವಾಗಿ ದೀಪಾವಳಿ ಹಬ್ಬಕ್ಕೆ ತುಂಬ ವಿಶೇಷವಾಗಿ ಹಾಕುವಂಥ ರಂಗೋಲಿ. ಅದಕ್ಕೆ ನಾನು ಇವತ್ತು ಇದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ನಂಗೊಂದು ಲೈಕ್ ಕೊಡಿ, ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಕಮೆಂಟು ಹಾಕಿ, ಏನಾದರೂ ತಪ್ಪಿದ್ರು ಅದನ್ನು ಕ್ಷಮಿಸಿ. ನೋಡಿ, ನಾವು ಇದೇ ಥರನೇ ಮಾಡ್ತಾ ಬಂದಿರ್ತೀನಿ. ಈ ಥರ ಎಲ್ಲ ನಂಬರ್ ಬರೋದು. ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ಪದ್ಮ ತೆಗಿತೀನಿ. ಪದ್ಮ ಎಲ್ಲ ತೆಗೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಏರಿಸಿ ಈ ಥರ ಮೂಲೆಯಲ್ಲಿ ಸ್ವಲ್ಪ ಚಿಕ್ಕದಾಗಿ ಒಂದು ಸ್ಟಾರ್ ಥರ ತೆಗೆದಿರ್ಬೇಕು, ಅಂದರೆ ನಕ್ಷತ್ರವನ್ನು ಬಿಡಿಸಿ ಅದ್ರ ಮೇಲೆ ನಾವು ಅರಿಶಿನ ಕುಂಕುಮ ಎಲ್ಲ ಏರ್ಸ್ಕೋಬೇಕು ನೋಡಿ. ಈ ಥರ ಹಾಕಿದರೆ ಇದು ಒಂಥರ ಕುಬೇರನ ರಂಗೋಲಿ. ಇದನ್ನು ಹಾಕಿ ಇದಕ್ಕೆ ಕಾಯಿನಿಂದ ಪೂಜೆ ಮಾಡಿ ಇಡೋದು. ಇದಕ್ಕೆ ಇಡ್ತಾ ಕಾಯಿನ್ ಇಡ್ತಾ ಒಂದು ಮಂತ್ರ ಇದೆ, ಅದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಇದು ಇನ್ನೂ ಒಂದು ನೋಡಿ, ಇದಕ್ಕೆ ಕುಬೇರನ ರಂಗೋಲಿ, ಕುಬೇರ ಲಕ್ಷ್ಮೀ ಕಟಾಕ್ಷ ರಂಗೋಲಿನೂ ಅಂತಾರೆ, ಕುಬೇರನ ರಂಗೋಲಿನೂ ಅಂತಾರೆ ಇದಕ್ಕೆ. ಇಲ್ಲಿ ಲಕ್ಷ್ಮೀ ಒಲಿಯುವಂತಹ ರಂಗೋಲಿ ಇದು. ನಾವು ಅದನ್ನು ಚಿಕ್ಕಿ ಹಿಟ್ಟಾದರೂ ಹಾಕ್ಬೋದು, ಇಲ್ಲಪ್ಪ ನಮ್ಮ ಚಿಕ್ಕಿ ಹಿಟ್ಟು ಹಾಕೋಕ್ಕೆ ಆಗಲ್ಲ ಅಂದರೆ ಈ ಥರ ನಾನು ತೋರಿಸ್ತಾ ಇದ್ದೀನಿ. ನಾನು ಚಿಕ್ಕಿ ಹಿಟ್ಟನ್ನು ಹಾಕಿರ್ತೀನಿ, ಈ ಥರ ಈಸಿ ಆಗುತ್ತೆ ಅಂತ ನಾನು ಈ ಥರ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಈ ಥರನೂ ಹಾಕಿ ಈ ಥರ ಎಲ್ಲ ಕಾಲಮ್ ಬರಬೇಕದು. ಇದು ಲಕ್ಷ್ಮೀ ದಿನ, ನಾವು ಅಮಾವಾಸ್ಯೆ ಏನು ನಾಳೆ ದೀಪಾವಳಿ ಬರೋ ಅಮಾವಾಸ್ಯೆಗೆ ಪಾಡ್ಯ ದಿನ ಇದನ್ನು ಹಾಕಿ ತುಂಬ ಒಳ್ಳೆಯದಾಗತ್ತೆ ನೋಡಿ. ಈ ಥರ ಎಲ್ಲ ಹಾಕಿ ಈ ಕಾಲಮಲ್ಲೆಲ್ಲ ಫಸ್ಟಿಗೆಲ್ಲ ಅರಿಶಿನ ಹಾಕಬೇಕು. ಆ ಕಡೆ ಎಲ್ಲ ಅರಿಶಿನ ಹಾಕಿ ಮಧ್ಯ ಕುಂಕುಮ ಹಾಕಬೇಕು. ಇದು ಒಂದು ಲಕ್ಷ್ಮೀ ಕಟಾಕ್ಷದ ರಂಗೋಲಿ. ಇದನ್ನು ನೀವು ಅವತ್ತಿನ ದಿನ ದೀಪಾವಳಿ ದಿನ ತಪ್ಪದೆ ಹಾಕಿದರೆ ನಿಮ್ಮ ಏನು ಇಷ್ಟಾರ್ಥ ಸಿದ್ಧಿ ಆಗೇ ಆಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರಲ್ಲ ಅದಾಗತ್ತೆ. ಆಮೇಲೆ ನಮ್ಗೇನಾರ ಕಷ್ಟ ಪರಿಸ್ಥಿತಿ ಇತ್ತಪ್ಪ, ದುಡ್ಡಿನ ತ್ರಾಸಿತ್ತಂದ್ರೆ ಈ ರಂಗೋಲಿ ಹಾಕಿದರೆ ಅನುಕೂಲ ಆಗಿ ಹೋಗುತ್ತೆ. ನಾನು ದಿನ ಆದರೂ ಇವನ್ನ ಹಾಕ್ತಾ ಹೋಗ್ತೀನಿ. ಈ ಥರ ಮನೆ ಮೇಲೆ ನೀವು ಲಕ್ಷ್ಮೀ ಪೂಜೆ ಎಲ್ಲಿ ಮಾಡ್ತಿರ್ತೀರ ಅಲ್ಲೊಂದು ಮಣೆ ಇಟ್ಟು ಈ ಥರ ರಂಗೋಲಿ ಹಾಕಿ ನೋಡಿ, ಅದ್ರದ್ದು ಹೆಂಗೆ ಅನ್ನಿಸ್ತು ಅಂತ ಹೇಳಿ ನೋಡಿ. ಇಷ್ಟೆಲ್ಲ ಹಾಕಿ ಈ ಥರ ಎಲ್ಲ ನಡು ಮಧ್ಯೆಲ್ಲ ಕುಂಕುಮ ಹಾಕ್ತಾ ಹೋಗಬೇಕು. ಅಲ್ಲೆಲ್ಲ ಫುಲ್ ಅರಿಶಿನ ಹಾಕಿ ಈ ಥರ ಎಲ್ಲ ಕುಂಕುಮ ಹಾಕಬೇಕು ನೋಡಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ರಂಗೋಲಿನೂ. ಆಮೇಲೆ ತುಂಬ ಒಳ್ಳೆಯದು. ಇದು ದಿನನಿತ್ಯ ಹಾಕುವಂಥ ರಂಗೋಲಿನೂ ಇದ್ದಾವೆ. ನಿಮ್ಗೆ ಏನಾದರೂ ಬೇಕಂದರೆ ನಂಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದು ದಿನನಿತ್ಯ ಹಾಕುವಂಥ ರಂಗೋಲಿನೂ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಈಗ ದೀಪಾವಳಿ ಬಂತಲ್ಲ, ವಿಶೇಷವಾದ ಹಬ್ಬ, ದೀಪಾವಳಿ ದಿನ ತಪ್ಪದೇ ಹಾಕುವಂಥ ರಂಗೋಲಿ ನೋಡಿ. ಈ ಥರ ಅರಿಶಿನ ಕುಂಕುಮ ಹಾಕಿ ಮಧ್ಯೆ ಅಕ್ಷತೆ ಕಾಳು ಹಾಕಬೇಕು. ಕೆಂಪು ಅಕ್ಷತೆಗಳು ಮಾಡಿಟ್ಕೊಂಡಿರ್ತೀವಲ್ಲ ನಾವು, ಇದ್ದೇ ಇರುತ್ತಲ್ಲ ಪಂಚಪಾಳದಲ್ಲಿ ರಂಗೋಲಿ, ಅರಿಶಿನ ಕುಂಕುಮ ಅಕ್ಷತೆ, ಅದು ಹಾಕಬೇಕು. ಈ ಥರ ಎಲ್ಲ ನೋಡಿ. ನಂದು ಇದು ಕಾಯಿನು, ನಾನು ಡೈಲಿ ಪೂಜೆ ಮಾಡುವಂಥ ಕಾಯಿನವು, ಅದಕ್ಕೆ ನಾನು ಅದನ್ನೇ ಇಟ್ಟೆ ತೋರಿಸ್ತಾ ಇದ್ದೀನಿ. ಮತ್ತು ಬೇರೆ ತೊಗೊಳ್ಳೋದು ಬೇಡ ಅಂತ. ನೀವು ಬೇಕಂದರೆ 2 ರೂಪಾಯಿ ಕಾಯಿನ್ ಇಡಿ, ನಾನು 1 ರೂಪಾಯಿದು ಕಾಯಿನ್ ಇಟ್ಟಿದ್ದೀನಿ. ನಾನು ತುಂಬ ವರ್ಷ ಆಯ್ತು ಇದು ಮಾಡ್ತಾ ಬಂದು, ಮಿನಿಮಮ್ ಒಂದು 20 ವರ್ಷ ಆಯಿತು. ಅದಕ್ಕೆ 20 ವರ್ಷದಿಂದ ಇಟ್ಕೊಂಡಿದ್ದು ಕಾಯಿನ್ ಇದು. ನಾನು ಒಟ್ಟು ಅದನ್ನು ಎಲ್ಲೂ ಕಳ್ಕೊಂಡಿಲ್ಲ. ಅದಕ್ಕೆ ನಾನು ಡೈಲಿ ಪೂಜೆ ಮಾಡ್ತಿರ್ತೀನಿ ಇದನ್ನು. ಇದನ್ನು ನಾವು ಇಡುವಾಗ ಒಂದೊಂದಕ್ಕೆ ಕುಂ ಕುಬೇರಾಯನ್ ನಮಃ, ಕುಂ ಕುಬೇರಾಯನ್ ನಮಃ, ಕುಂ ಕುಬೇರಾಯನ್ ನಮಃ, ಕುಂ ಕುಬೇರಾಯನ್ ನಮಃ ಅಂತ ಹೇಳ್ತಾ ನಾವು 9 ಕಾಯಿನಿಗೂ 9 ಕಾಯಿನೂ ಈ ಥರ ಇಡ್ತಾ ಹೋಗಬೇಕು ನೋಡಿ. ಒಂದೊಂದು ಕಾಯಿನಿಗೂ ನಾವು ತೊಗೊಂಡಾಗ ಅದಕ್ಕೆ ಅರಿಶಿನ, ಅದು ನಾವು ನೀರಲ್ಲಿ ತೊಳ್ಕೊಂಡಿರ್ಬೇಕು. ನಾವು ಪೂಜೆ ಮಾಡೋಕೆ ನೀರು ಇಟ್ಕೊಂಡಿರ್ತೀವಲ್ಲ, ಆ ನೀರಲ್ಲಿ ತೊಳ್ಕೊಂಡು ಅದಕ್ಕೆ ಒಂದೊಂದಕ್ಕೆ ಅರಿಶಿನ ಕುಂಕುಮ ಹಚ್ತಾ ಕುಂ ಕುಬೇರಾಯನ್ ನಮಃ, ಕುಂ ಕುಬೇರಾಯ ನಮಃ ಅಂತ ಅದೇನಿರುತ್ತಲ್ಲ ಫಸ್ಟಿಗೆ 20, 21, 22, 23, 24 ಅಂತ ಅದ್ರ ಸಮ ಪ್ರಮಾಣವಾಗಿ ಇಡ್ತಾ ಬರಬೇಕು. ನಾನು ಇದು 1 ರೂಪಾಯಿ ಕಾಯಿನ್ ಮಾಡ್ಕೊಂಡಿದ್ದೀನಿ, ಹೇಳಿದ್ನೆಲ್ಲ ತುಂಬ ವರ್ಷ ಆಯಿತು ನಾನು ಆ ಥರ ಮಾಡಿಕೊಂಡು. ನೀವು ಇದಕ್ಕೆ 2 ರೂಪಾಯಿ ಕಾಯಿನ್, 1 ರೂಪಾಯಿ ಕಾಯಿನ್ ಇಟ್ಕೊಳ್ಳಿ. ನೀವು ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಇಲ್ಲ ದಿನನಿತ್ಯ ಹಾಕಿದ್ರಂತೂ ತುಂಬ ಒಳ್ಳೆಯದು. ಮನೆಯಲ್ಲಿ ಶಾಂತಿ ನೆಲೆಸತ್ತೆ. ಎಂಥ ನೆಗೆಟಿವ್ ಎನರ್ಜಿ ಇದ್ದರೂ ಮನೆಯಲ್ಲಿ ಹೋಗುತ್ತೆ ಇದು ಹಾಕ್ತಾ ಹೋದರೆ. ನಾನು ಇದನ್ನು ಡೈಲಿ ಆದರೂ ಹಾಕ್ತಾ ಬಂದಿದ್ದೀನಿ. ನಿಮ್ಗೆ ಹೆಂಗೆ ಅನಿಸುತ್ತೆ ನೋಡಿ, ಹಾಗೆ ಮಾಡಿ. ಇಲ್ಲ ಈ ನೀವು ದಿನ ಹಾಕೋಕ್ಕಾಗಲಿಲ್ಲ ಅಂದರೆ ಇದೇನಿದೆಯಲ್ಲ ದೀಪಾವಳಿ ಅಮಾವಾಸ್ಯೆ ಮತ್ತು ಪಾಡ್ಯ ದಿನ ತಪ್ಪದೇ ಒಂದು ಮಣಿ ಮೇಲೆ ಈ ಥರ ಇದನ್ನ ಇಟ್ಟು ಪೂಜೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಡೊಂಕಾಲ್ ಕೃಷ್ಣ ಇರುತ್ತಲ್ಲ, ಆ ಕೃಷ್ಣನ ನಾವು ಒಂದು ಬಟ್ಲದಲ್ಲಿ ಇಟ್ಟು ಅದನ್ನು ಪೂಜೆ ಮಾಡಬೇಕು. ಇಷ್ಟೆಲ್ಲ ನಾವು ದಿನನಿತ್ಯ ಮಾಡುವಂತಹ ಕುಬೇರ ರಂಗೋಲಿ. ಇಲ್ಲ ನಾವು ಈಗ ಏನೇ ದೀಪಾವಳಿ ಹಬ್ಬ ಬಂದಿದೆಯಲ್ಲ, ದೀಪಾವಳಿ ಹಬ್ಬಕ್ಕೆ ಅಮಾಸಿಗೆ ಅಥವಾ ಪಾಡ್ಯಕ್ಕೆ ಮಾಡುವಂತಹ ರಂಗೋಲಿ ನೋಡಿ. ಇದು ಕುಬೇರ ಲಕ್ಷ್ಮೀ ರಂಗೋಲಿ ಅಂತ ಅಂತಾರೆ, ಅದು ಲಕ್ಷ್ಮೀ ಕಟಾಕ್ಷ ರಂಗೋಲಿ ಅಂತಾರೆ. ನೋಡಿ, ಈ ಥರ ಎಲ್ಲ ಹೂವೆಲ್ಲ ಏರಿಸಿ ಪೂಜೆ ಮಾಡಬೇಕು. ಇಷ್ಟೆಲ್ಲ ರಂಗೋಲಿ ಹಾಕಿ ಪೂಜೆ ಮಾಡಿ ಅದೇ ಕುಂ ಕುಬೇರಾಯ ನಮಃ ಅನ್ಕೊತಲೇ ಪೂಜೆ ಮಾಡ್ತಾ ಮುಗಿಸ್ಬೇಕು ಇದನ್ನು. ಈ ನಮಗೆ ಎಷ್ಟು ನೀವು ನೋಡಿ ಅದನ್ನು ಪರೀಕ್ಷೆ ಮಾಡಿ ನೋಡಿ, ನಿಮಗೆ ನಂಗಂತೂ ಒಳ್ಳೇದಾಗ್ತಾನೆ ಬಂದಿದೆ. ತುಂಬ ವರ್ಷ ಆಯಿತು ನಾನು ಹಾಕ್ತಾ ಬಂದಿದ್ದೀನಿ. ನೀವು ಅದನ್ನು ಟ್ರೈ ಮಾಡಿ. ನಾನು ಅಂದ್ಕೊಂಡಿದ್ದು ನಾವು ಬೇಡ್ಕೊಳ್ಳೋದೇ ಮಕ್ಕಳು ಸಂಸಾರ ಎಲ್ಲ ಚೆನ್ನಾಗಿರಲಿ ಅಂತ ಬೇಡ್ಕೊಂಡಿರ್ತೀವಲ್ಲ, ಅದನ್ನೇ ನಮಗೆ ದೇವರೆಲ್ಲ ಒಳ್ಳೇದು ಮಾಡ್ತಾನೆ ಬಂದಿದ್ದಾನೆ. ನಂಗೆ ದೇವರೆಂದು ಕೈ ಬಿಟ್ಟಿಲ್ಲ. ನೋಡಿ, ಈ ಥರ ಇಷ್ಟಿಟ್ಟು ಕುಬೇರನ ಪೂಜೆ ಮಾಡಬೇಕು. ನೀವು ಲಕ್ಷ್ಮೀ ಹಬ್ಬದ ದಿನ ಮಾಡುವಾಗ ಒಂದು ಮನೆ ಮೇಲೆ ಈ ಥರ ಎಲ್ಲ ಮಾಡಿ ನೋಡಿ. ನಾನಿದ್ರೆ ತಿರುಪತಿಗೆ ಹೋಗಿದ್ವಿ, ತಿರುಪತಿಯಲ್ಲಿ ತೊಗೊಂಡು ಬಂದಿದ್ದೆ ನಾನು ಕುಬೇರ ಮೂರ್ತಿ. ಇದನ್ನು ಅಲ್ಲಿ ಸಿಗ್ತವೆ, ಚೆನ್ನಾಗಿತ್ತಂತ ಕುಬೇರ ಲಕ್ಷ್ಮಿ ಅಲ್ಲಿ ಹೋಗಿದ್ವಿ ನಾವು. ತಿರುಪತಿ ಕಂಚಿ ಕಾಮಾಕ್ಷಿ ಅಂತ ಹೋಗಿದ್ವಿ. ಅವಾಗ ಹೋದಾಗ ತೊಗೊಂಡು ಬಂದಿದ್ದು. ಅದು ತುಂಬ ವರ್ಷ ಆಯ್ತು ನಮ್ಮ ಮನೆಯಲ್ಲಿದ್ದು. ಹಾಗೆ ಲಕ್ಷ್ಮೀ ಮೂರ್ತಿ ಇದು. ಲಕ್ಷ್ಮೀ ಮೂರ್ತಿ ನಾವು ಹೋದ ಸಲ ದ್ವಾದಶಿಗೆ ಈ ಸಲ ಚಾತುರ್ಮಾಸ ಹಿಡ್ಕೊಂಡಿದ್ನಲ್ಲ, ಲಕ್ಷ್ಮೀ ಮೂರ್ತಿ ಕೊಡೋಕೆ ಹಿಡ್ದಿದ್ದೆ ನಾನು ಎಲ್ಲರಿಗೂ. ಅದರಲ್ಲಿ ಒಂದು ಲಕ್ಷ್ಮೀ ಮೂರ್ತಿ ನಾನು ಮನೆಯಲ್ಲಿ ಪೂಜೆಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇಷ್ಟಿಟ್ಟು ಪೂಜೆ ಮಾಡ್ತೀನಿ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮುಖಾಂತರ. ಹಾಗೆ ನನ್ನ ಚಾನಲ್ ಇಷ್ಟ ಆಯ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಪ್ಲೀಸ್. ಲೈಕ್ ಕೊಡೋದು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಸಿಗ್ತೀನಿ. ಇನ್ನೇನು ದೀಪಾವಳಿ ಹಬ್ಬ ಶುರು, ಅಮಾಸಿ ಪೂಜೆ ಅಂತಿರತ್ತೆ, ಪಾಡ್ಯ ಪೂಜೆ ಅಂತಿರತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗ ಮಾಡ್ತೀರಾ? ನಮ್ಮ ಮನೆಯಲ್ಲಿ ಪಾಡ್ಯ ದಿನ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ನೋಡಿ, ಈ ಥರ ಎಲ್ಲ ಮಾಡಿ ಪೂಜೆ ಮಾಡಬೇಕು. ಹೆಂಗೆ ಅನ್ನಿಸ್ತು ಅಂತ ಹೇಳಿ. Thank you, thank you for the watching my video. ನನ್ನ ವಿಡಿಯೋ ಫುಲ್ ನೋಡಿದವ್ರಿಗೆಲ್ಲ ಧನ್ಯವಾದ. ನಿಮ್ಗೆ ಏನಾದರೂ ಡೌಟ್ ಇದ್ದರೂ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ, ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ಮುಗಿಸ್ತಾ ಇದ್ದೀನಿ. Bye bye friends.